ಸಾತ್ವಿಕ ಧರ್ಮ ಬಂಧುಗಳೇ, ಪ್ರತಿಯೊಬ್ಬರ ಮನಸ್ಸಲ್ಲೂ ಅನೇಕ ಗೊಂದಲ, ಆತಂಕ, ಜಿಜ್ಞಾಸೆಗಳು ಕಾಡುತ್ತೆ. ನಾವೆಷ್ಟೆಲ್ಲ ಒಳಿತನ್ನು ಮಾಡ್ತೇವೆ, ಧರ್ಮ ಮಾರ್ಗದಲ್ಲಿದ್ದೇವೆ, ಪುಣ್ಯಕರ್ಮ ಮಾಡ್ತೇವೆ, ಆದರೂ ಯಾಕೆ ನಮಗೆ ಅನೇಕ ಪ್ರಕಾರ ದುಃಖ, ಸಂಕಟ, ನೋವು, ಸಮಸ್ಯೆಗಳು ಬಂದಿದ್ದಾವೆ ಅನ್ನುವಂಥ ಅನೇಕ ಸಮಸ್ಯೆಗಳು ಕಾಡ್ತವೆ, ಅನೇಕ ನೋವು ಮನಸ್ಸಲ್ಲಿ ಕಾಡುತ್ತೆ. ಅದಕ್ಕೊಬ್ಬ ಶಾಸ್ತ್ರಕಾರ ಹೇಳ್ತಾ ಇದ್ದಾರೆ, ಕರ್ಮಬದ್ಧಸ್ಯ ದೇಹಿನಾಂ. ನಮ್ಮ ಕರ್ಮದ ಫಲವನ್ನ ನಾವು ಅನುಭವಿಸಲೇಬೇಕು, ಅದರಲ್ಲಿ ಬೇರೆ ಮಾರ್ಗ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಸಣ್ಣ ಕಥೆ ಬರುತ್ತೆ. ಒಂದು ಊರಿನಲ್ಲಿ ದಂಪತಿಗಳು, ಶ್ರೀಮಂತ ದಂಪತಿಗಳು, ಅವರಿಗೊಬ್ಬ ಮಗಳಿದ್ಲು. ಅಳಿಯನನ್ನು ಹುಡುಕ್ತಾ ಹೋದ್ರು. ಒಬ್ಬ ಅನಾಥನಾಗಿರ್ತಕ್ಕಂಥ ಹುಡುಗ ಧರ್ಮಿಷ್ಠನಾಗಿ ಬಹಳ ಸದ್ಗುಣಿಯಾಗಿದ್ದ. ಅವನನ್ನು ತಂದು ಮಗಳನ್ನ ಅವನ ಜೊತೆಗೆ ಮದುವೆ ಮಾಡಿದರು. ಬಹಳ ಶ್ರೇಷ್ಠ ಮಾರ್ಗದಲ್ಲಿ ಅವನು ಹೋಗ್ತಾ ಇದ್ದ. ಬಹಳ ಉದ್ಯಮವನ್ನ, ವ್ಯಾಪಾರವನ್ನ, ಕೃಷಿಯನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದ. ಆ ಊರಿನಲ್ಲಿ ಒಂದು ಮೂರು ಜನ ಸಹೋದರರಿದ್ರು, ಬಹಳ ಪಾಪಿಷ್ಠರಾಗಿದ್ರು. ಅವರು ಯಾವಾಗಲೂ ಕೂಡ ಇವನ ಬೆಳವಣಿಗೆಯನ್ನ, ಇವರ ಇವನ ಕೀರ್ತಿಯನ್ನ, ಇವನ ಶ್ರೇಯಸ್ಸನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು, ಸಂಕಟ ಪಡ್ತಾ ಇದ್ರು. ಅವರು ವಿಚಾರ ಮಾಡಿದ್ರು, ಇವನು ಕೀರ್ತಿ ಹೀಗೆ ಬೆಳೀತಾ ಹೋಗ್ತಾ ಇದೆ, ಇವನ ಸಂಪತ್ತಿ ಸಮೃದ್ಧವಾಗ್ತಾ ಇದೆ, ಇವನು ಹೇಗೆ ಮಾಡಬೇಕು, ಇವನನ್ನ ನಾಶ ಮಾಡೋದು ಅನಿವಾರ್ಯ ಅಂತ ತಿಳಿದು ವಿಚಾರ ಮಾಡಿದ್ರು. ಒಂದು ದಿನ ಪ್ಲಾನ್ ಮಾಡಿ ಆ ದಂಪತಿಗಳು ಮನೆಯಲ್ಲಿರುವಾಗ ರಾತ್ರಿ ಸಮಯದಲ್ಲಿ ವಿಚಾರ ಮಾಡಿದರು. ಆ ಒಂದು ಮನೆಯಲ್ಲಿ ಮಾಡಿಟ್ಟಂಥ ಅಡಿಗೆ ಪದಾರ್ಥಕ್ಕೆ ಒಬ್ಬ ಹುಡುಗ ಅದರಲ್ಲಿ ವಿಷವನ್ನು ಮಿಶ್ರಣ ಮಾಡಿದ. ಆವಾಗ ಹಿರಿಯರಿಗೆ ಅತ್ತೆ ಮಾವ ಇಬ್ಬರು ಊಟ ಮಾಡಿದರು, ಊಟ ಮಾಡಿಸಿದ್ರು, ಎದುರಿಗೆ ಕೂತು ಊಟ ಮಾಡಿಸ್ತಾ ಇದ್ರು. ಆ ಸಮಯದಲ್ಲಿ ಆ ವಿಷದಿಂದ ಅತ್ತೆ ಮಾವ ಇಬ್ಬರು ರಕ್ತವನ್ನು ಕಾರಿ ದುಃಖವನ್ನು ಪಡ್ತಿದ್ರು. ಆವಾಗ ಆ ಮಗಳು ಆ ತಾಯಿ ತಂದೆಯ ನೋವನ್ನು ನೋಡಿ ಕಿರಿಚಿ ಅಳ್ತಾ ಇದ್ಲು. ಆವಾಗ ಮೂರು ಜನ ಅಡಗಿ ಕುಳಿತಿಂತ ಕುಳಿತಿರುವಂಥ ಮೂರು ಜನ ಓಡಿ ಬಂದು ಏನಾಯಿತು ಏನು ಅಂತ ಕೇಳ್ತಾ ಇದ್ರು. ಆವಾಗ ಇಷ್ಟು ಸಮಯದಲ್ಲಿ ಇವರು ಬಂದಿದ್ದಾರೆ ಅಂತ ಕೇಳಿದ್ರೆ ಇವರೇ ಏನೋ ವ್ಯತ್ಯಾಸ ಮಾಡಿದ್ದಾರೆ ಅಂತ ಹೇಳಿ ಆ ಹುಡುಗ ಅವರನ್ನ ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದೀರಾ, ಇಲ್ಲಿ ಯಾಕೆ ಬಂದ್ರಿ ಅಂತ ಗದರ್ಸಿದ. ಅವಾಗಿಲ್ಲ, ನಾವು ಹಾಗೆ ಓಡಾಡ್ತಿದ್ವಿ ಅಂತ ಮೂರು ಜನ ಹೇಳಿದ್ರು. ಆವಾಗ ಯಾರಾದರೂ ಬೇರೆಯವರನ್ನ ಕರೆದು ಸಹಾಯ ಮಾಡೋ ಸಹಾಯಕ್ಕಾಗಿ ಕರೀಲಿಕ್ಕಾಗಿ ಹೊರಗ ಹುಡುಗ ಹೊರಗಡೆ ಹೋದ. ಹೋದ ಸಮಯದಲ್ಲಿ ಇವನಿಗೆ ಸತ್ಯ ತಿಳಿದಿದೆ ಅಂಥೇಳಿ ಅದರಲ್ಲಿ ಆ ಮೂರು ಜನರಲ್ಲಿ ಸಣ್ಣವನಾಗಿರ್ತಕ್ಕಂಥ ಹುಡುಗ ಒಂದು ರಾಡಿಂದ ಅವನ ತಲೆಗೆ ಹೊಡೆದ.
ತಲೆಗೆ ಹೊಡೆದು ಅಲ್ಲೇ ಮೂರ್ಛಿತನಾಗಿ ಬಿದ್ದು ಅವನು ಆ ನೋವಿನಿಂದ ಬಳಲ್ತಾ ಇದ್ದ. ಆ ನಂತರ ಆ ಅತ್ತೆ ಮಾವ ಇಬ್ಬರು ಆ ವಿಷ ಸೇವನೆಯಿಂದ ರಕ್ತ ಕಾರಿ ಸತ್ತು ಹೋದರು. ಆ ಹೆಂಡತಿ ಬಹಳ ಸುಂದರವಾಗಿರುವಂಥ ಆ ಹುಡುಗಿ, ಅವಳ ಮೇಲೆ ಈ ಸಣ್ಣ ಹುಡುಗ ಅತ್ಯಾಚಾರವನ್ನು ಮಾಡಲಿಕ್ಕೆ ಮುಂದಾದ. ಅವಳ ಸೌಂದರ್ಯವನ್ನು ನೋಡಿ ಅತ್ಯಾಚಾರವನ್ನು ಮಾಡಿದ. ಅವರಿಬ್ಬರು ಕೂಡ ಅವನ ಅಣ್ಣಂದಿರು ಹೋಗಿ ಮನೆಯಲ್ಲಿರುವಂಥ ಸಂಪತ್ತಿಯನ್ನೆಲ್ಲ ದೋಚಿ ಎಲ್ಲ ಗಂಟು ಕಟ್ಟಿ ಹೊರಟರು. ಮೂರು ಜನ ಸಂಪತ್ತಿನ ದೋಚಿ ಹೊರಗೆ ಬಂದು ಆ ಮನೆಗೆ ಬೆಂಕಿಯನ್ನು ಹಚ್ಚಿದ್ರು. ಬೆಂಕಿ ಹಚ್ಚಿದ್ರು. ಆವಾಗ ತಲೆಗೆ ಏಟನ್ನು ತಿಂದಂಥ ಹುಡುಗ ನರಳಿ ನರಳಿ ಸಾವುತ್ತಾ ಇದ್ದ ಸಾಯ್ತಾ ಇದ್ದ. ಈ ಹೆಂಡತಿ ಇವಳು ಕೂಡ, ಅವನ ಹೆಂಡತಿ ಇವನಿಂದ ಅತ್ಯಾಚಾರಕ್ಕೊಳಗಾಗಿ ಅವರ ಸಾವನ್ನು ನೋಡಿ ಅದೇ ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿ ಸತ್ತು ಹೋಗ್ಬಿಟ್ಲು. ಆನಂತರ ಯಮಲೋಕಕ್ಕೆ ಈ ನಾಲ್ಕು ಪ್ರಾಣಗಳು ಹೋಗ್ತವೆ. ಆವಾಗ ಅವನು ನೋಡಿದ, ಅವರಿಬ್ಬರು ಅತ್ತೆ ಮಾವ ಇಬ್ಬರು ಹೀಗೆ ಸಾಯಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅವರು ಹಿಂದೆ ಮಾಡಿರ್ತಕ್ಕಂಥ ಅನ್ಯಾಯ, ಅವರ ಸಹೋದರರಿಗೆ ಈ ರೀತಿ ಮೋಸವನ್ನು ಮಾಡಿ ವಂಚನೆಯನ್ನು ಮಾಡಿ ಆಸ್ತಿಯನ್ನು ಗಳಿಸಿದ್ರು, ಹಾಗಾಗಿ ಅವರು ಈ ರೀತಿ ಮೃತ್ಯು ಆಯಿತು. ಆನಂತರ ಇವರಿಬ್ಬರು ಕೂಡ ಅಮಾಯಕರಾಗಿದ್ರು, ಬಹಳ ಧರ್ಮನಿಷ್ಠರಾಗಿದ್ರು. ಇವರಿಗೆ ಈ ಸಾವು ಒಳಿತಲ್ಲ ಅಂತ ಹೇಳಿ ಅವನು ವಿಷ್ಣು ಪರಮಾತ್ಮನ ಹತ್ರ ಆ ಎರಡು ಜೀವಗಳ ಕರ್ಕೊಂಡು ಹೋದ. ಎರಡು ಆತ್ಮಗಳ ತಗೊಂಡು ಹೋಗಿ ನಡೆದಿಲ್ಲ ಘಟನೆಯನ್ನು ವಿಷ್ಣು ಪರಮಾತ್ಮನ ಹೇಳ್ತಾ ಇದ್ದಾನೆ. ವಿಷ್ಣು ಪರಮಾತ್ಮ ಈ ರೀತಿ ಆಗ್ಲಿಕ್ಕೆ ಕಾರಣ ಏನು ಅಂಥೇಳಿ ಅವಾಗ ಹೇಳಿದ, ಭೂಲೋಕದಲ್ಲಿ ಅನ್ಯಾಯ ಅಧರ್ಮ ಪಾಪ ಹೆಚ್ಚಾಗ್ತಾ ಇದೆ, ಅದಕ್ಕಾಗಿ ಆ ಪಾಪದ ಪರಿಣಾಮ ಏನು ಅಂತ ತೋರಿಸುವಂತ ಉದ್ದೇಶಕ್ಕಾಗಿ ಈ ಕಾರ್ಯ ಇದೆ, ನೀನಿನ್ನು ಹೊರಡು ಅಂಥೇಳಿ ಯಮಧರ್ಮರಾಯನನ್ನು ಕಳಿಸಿ ಅವನನ್ನ ಆ ಎರಡು ಆತ್ಮಗಳನ್ನ ವಿಷ್ಣು ಪರಮಾತ್ಮ ಆ ಯಾವ ತನ್ನ ಸನ್ನಿಧಿಯಲ್ಲಿ ಆ ಆತ್ಮಗಳಿಗೆ ಸ್ಥಾನವನ್ನು ಕೊಡ್ತಾ ಇದ್ದಾನೆ. ತದನಂತರ ಈ ಸಂಪತ್ತಿಯನ್ನು ದೋಚಿರುವಂಥ ಆ ಎಲ್ಲ ಆ ಮೂರು ಜನ ಸಹೋದರರು ಊರಿನ ಜನಕ್ಕೆ ಎಲ್ಲ ಒಪ್ಸಿದ್ರು, ನಂಬಿಸಿದ್ರು. ಇಲ್ಲ, ನಮಗೆ ಅಷ್ಟು ಸಂಪತ್ತಿ ಕೊಡಬೇಕಿತ್ತು, ಅವರು ಇಷ್ಟು ಕೊಡಬೇಕಿತ್ತು ಅಂಥೇಳಿ ಅವರು ಇರುವಂಥ ಎಲ್ಲ ಜನರನ್ನು ಹೆದರಿಸಿ ಅಲ್ಲಿರುವಂಥ ಅವರ ಆಸ್ತಿ, ಅವರ ಜಮೀನು, ಅವರು ಏನಿತ್ತು ಎಲ್ಲ ವಸ್ತುಗಳನ್ನು ಅವರು ತಗೊಂಡು ಹೋದರು. ಅದೇ ರೀತಿ ಅವರು ಮೂರು ಜನ ವ್ಯಾಪಾರ ಮಾಡ್ತಾ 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 ದೊಡ್ಡ ಪ್ರಮಾಣದಲ್ಲಿ ಸಂಪತ್ತಿಯನ್ನು ಗಳಿಸಿದರು. ಸಂಪತ್ತಿ ಗಳಿಸಿದ್ರು. ಆನಂತರದಲ್ಲಿ ಮದುವೆ ಒಳ್ಳೆ ಕಡೆಗೆ ಕನ್ಯೆಯನ್ನು ತೆಗೆದು ಮದುವೆ ಆದರು. ಇಬ್ಬರಿಗೆ ಮದುವೆ ಆಯಿತು. ಇಬ್ಬರಿಗೆ ಮದುವೆ ಆಯಿತು, ಚಿಕ್ಕವನಿಗೆ ಮದುವೆ ಆಗಿರಲಿಲ್ಲ. ಇಬ್ಬರು ಮದುವೆಯಾಗಿ ಬಹಳ ಸಂಭ್ರಮದಿಂದ ದೊಡ್ಡ ಪ್ರಮಾಣದಲ್ಲಿ ಮದುವೆ ಆಯಿತು. ಒಂದೆರಡು ವರ್ಷಗಳಾದ ನಂತರ ಅವರ ತಂಗಿ, ಅವಳು ಕೂಡ ಒಳ್ಳೆಯವಳಿದ್ಲು. ಅವಳ ತಂಗಿಯನ್ನು ಬಹಳ ವಿಜೃಂಭಣೆಯಿಂದ ಮದುವೆ ಮಾಡಿ ಕೊಟ್ಟಿದ್ದಾಯಿತು. ಮದುವೆ ನಂತರದಲ್ಲಿ ಆ ಯಾವ ವಿಷ್ಣು ಪರಂ ಮದುವೆ ಆದ ಮೇಲೆ ಮಕ್ಕಳಾಗಿಲ್ಲ ಅನ್ನುವಂಥ ಕೊರಗು ಇಬ್ಬರಿಗೂ ಇರುತ್ತೆ. ಆನಂತರದಲ್ಲಿ ಹಿರಿಯ ವ್ಯಕ್ತಿಗೆ ಹಿರಿಯ ವ್ಯಕ್ತಿ ಹೆಂಡತಿ ತುಂಬ ಧರ್ಮನಿಷ್ಠಳಾಗಿದ್ಲು. ವಿಷ್ಣು ಪರಮಾತ್ಮನನ್ನು ಕುರಿತು ಪೂಜೆ, ವ್ರತ, ಜಪತಪವನ್ನು ಮಾಡ್ತಾ ಇದ್ಲು. ಹಾಗಾಗಿ ವಿಷ್ಣು ಪರಮಾತ್ಮ ಏನು ಮೊದಲೇ ಸತ್ತಿರುವಂಥ ಆ ಜೀವ, ಆ ಹುಡುಗನನ್ನ ಅವರಿಗೆ ಮಗನನ್ನಾಗಿ ಕಳಿಸಿಕೊಡ್ತಾ ಇದ್ದಾನೆ. ಆ ತಾಯಿ ಗರ್ಭಿಣಿಯಾಗಿ ಸುಂದರವಾದ ಮಗುವಿಗೆ ಜನ್ಮವನ್ನು ಕೊಡ್ತಾ ಇದ್ದಾಳೆ. ಎರಡನೆಯವನಿಗೆ ಸಂತಾನ ಆಗೋದಿಲ್ಲ. ಆನಂತರ ಒಂದೆರಡು ವರ್ಷಗಳ ನಂತರದಲ್ಲಿ ಅವನ ತಂಗಿಗೂ ಕೂಡ ಈ ಮಗಳ ಈ ಒಂದು ಶಿಶುವನ್ನ ಅಲ್ಲಿ ಕಳಿಸಿ ಅವಳು ಕೂಡ ಆ ಗರ್ಭಿಣಿಯಾಗಿ ಅವಳು ಕೂಡ ಆ ಮಗುವಿಗೆ ಜನ್ಮ ಕೊಡ್ತಾ ಇದ್ದಾಳೆ. ಬಾಲ್ಯದಲ್ಲೇ ಎಲ್ಲ ಹೇಳ್ತಾ ಇದ್ರು, ಇವರಿಬ್ಬರು ಮುಂದೆ ಮದುವೆ ಮಾಡಬೇಕು ಅನ್ನುವಂಥ ಚಿಂತನೆ ನಡೀತಾ ಇತ್ತು ಸದ್ಭಕ್ತ ಬಂಧುಗಳೇ. ಆನಂತರ ಈ ಇದು ಸಾಕಷ್ಟು ಸಮಯ ಕಳೀತಾ ಇತ್ತು. ಆ ಹುಡುಗ ತುಂಬ ಚೆನ್ನಾಗಿ ಬೆಳೀತಾ ಇದ್ದ. ಆ ಹಿರಿಯ ಸಹೋದರ ವ್ಯಾಪಾರ ಮಾಡ್ತಾ ಮಾಡ್ತಾ ತುಂಬ ಜನರಿಗೆ ನೋವನ್ನ, ಕಷ್ಟವನ್ನ, ಸಂಕಷ್ಟವನ್ನ, ದುಃಖವನ್ನು ಕೊಟ್ಟು ಸಂಪತ್ತಿ ಗಳಿಸಿದ್ದ. ಒಂದು ಸಾರಿ ಅವನ ವಿರುದ್ಧದಲ್ಲಿರುವಂಥ ಕ್ರೋಧಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಅವನ ಬರುವಿಕೆಯನ್ನು ನೋಡಿ ಮೋಸದಿಂದ ಅವನಿಗೆ ಹೊಡೆದು ಕೈ ಕಾಲುಗಳು ಎಲುಬುಗಳು ಮುರಿಯುವಂತೆ ಹೊಡೆದು ಹಾಕಿದ್ರು. ಆನಂತರ ಅವನನ್ನು ತಂದು ಮನೆಯಲ್ಲಿಟ್ಟರು. ಬೆಡ್ ರೀಡನ್ ಆಗಿದ್ದ ಅವನು, ಹಾಸಿಗೆ ಮೇಲೆ ಮಲ್ಕೊಂಡಿದ್ದ. ಪ್ರತಿದಿನ ಪ್ರತಿ ಕ್ಷಣ ನೋವನ್ನು ಅನುಭವಿಸ್ತಾ ಇದ್ದ, ದುಃಖವನ್ನು, ಸಂಕಟವನ್ನು ಅನುಭವಿಸ್ತಾ ಇದ್ದ. ಪ್ರಾಣ ಹೋಗಿಲ್ಲ, ಅದರ ಜೀವ ಹಾಗೆ ಇತ್ತು. ಆನಂತರದಲ್ಲಿ ಕೆಲವಷ್ಟು ಸಮಯ ಕಳೀತು. ಕೆಲವಷ್ಟು ಸಮಯ ಕಳೀತಾ ಇದ್ದ ಹಾಗೆ ಎರಡನೇ ವ್ಯಕ್ತಿ ಅವನಿಗೆ ಮಕ್ಕಳಾಗಿಲ್ಲ ಅನ್ನುವಂಥ ಕೊರಗಿತ್ತು, ತುಂಬ ನೋವಿತ್ತು. ನನಗೆ ಮಕ್ಕಳಾಗಿಲ್ಲ ಅಂಥೇಳಿ ಅವನು ಇನ್ಮೇಲೆ ನನಗೆ ಈ ಪ್ರಕಾರ ನನಗೆ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕಾಗಿ ನನ್ನೆಲ್ಲ ಸಂಪತ್ತಿ ನನ್ನ ಹಿರಿಯ ಅಣ್ಣನಿಗೆ ಹೋಗುತ್ತೆ ಅಂಥೇಳಿ ಅವನು ಕೂಡ ಬಹಳ ವಿಚಾರ ಮಾಡ್ತಾ ಇದ್ದ. ವಿಚಾರ ಮಾಡ್ತಾ ಮಾಡ್ತಾ ಅವನು ಚಿಂತನೆ ಮಾಡಿದ, ಏನಾದರೂ ಮಾಡಿ ಆ ಹುಡುಗನನ್ನು ಕೊಲ್ಲಬೇಕು ಅನ್ನುವಂಥ ವಿಚಾರವನ್ನು ಅವನು ಮಾಡ್ತಾ ಇದ್ದ, ಅವನು ವಿಚಾರ ಮಾಡ್ತಾ ಇದ್ದ. ಇದನ್ನು ಗಮನಿಸಿದ ಹಿರಿಯ ಸಹೋದರ ಏನು ಮಾಡಿದ ಅಂತ ಕೇಳಿದರೆ, ಅದೇ ಪ್ರಕಾರ ಆ ಆಳುಗಳಿಗೆ ಹಚ್ಚಿ ವಿಷವನ್ನು ಹಾಕಿ ಅವನು ಕೊಲ್ಲಬೇಕು ಅಂತ ಇವನು ತೀರ್ಮಾನ ತಗೊಂಡ. ತೀರ್ಮಾನ ತಗೊಂಡು ಅವನಿಗೂ ಕೂಡ ವಿಷವನ್ನು ಹಾಕಿ ಕೊಲ್ಲುವಂಥ ಪ್ರಯತ್ನ ಮಾಡಿ ಊಟದಲ್ಲಿ ವಿಷವನ್ನು ಬೆರೆಸಿದ. ಆದರೆ ಅದರ ಬದಲಾಗಿ ಅವನ ಹೆಂಡತಿ ಊಟವನ್ನು ಮಾಡಿ ಸತ್ತು ಹೋಗ್ತಾ ಇದ್ದಾಳೆ. ಸಹೋದರನ ಹೆಂಡತಿ ಸತ್ತು ಹೋದ ಕಾರಣದಲ್ಲಿ ಇದೆಲ್ಲವನ್ನು ರಕ್ತ ಕಾರ್ಯ ಸಾಯೋದನ್ನು ನೋಡಿ ಅವನ ಅಣ್ಣನ ಮೇಲೆ ಕ್ರೋಧಿತನಾಗ್ತಾ ಇದ್ದಾನೆ. ಆನಂತರ ಅವರ ಅಣ್ಣ, ಹಿರಿಯ ಅಣ್ಣ, ಎಲ್ಲ ಕಡೆಗೆ ಆಳುಗಳ ಹಚ್ಚಿ ಸುದ್ದಿ ಮಾಡಿಸಿದ. ತನ್ನ ಹೆಂಡತಿ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕಾಗಿ ವಿಷ ಹಾಕಿ ಕೊಂದ ಅಂತ ಹೇಳಿ ಸುದ್ದಿ ಮಾಡಿದ. ಆವಾಗ ಅವನೆಲ್ಲ ಅಧಿಕಾರಿಗಳು ಬಂದು ಜೈಲಿಗೆ ಹಾಕಿದ್ರು. ಜೈಲಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅವನು ನೋವನ್ನ, ಹಿಂಸೆಯನ್ನು, ಸಂಕಟವನ್ನು ಅನುಭವಿಸಬೇಕಾಗತ್ತೆ. ಆನಂತರ ಮೂರನೇ ಸಹೋದರನಿಗೆ ಒಟ್ಟೆ ಒಟ್ಟಾರೆ ಮದುವೆನೇ ಆಗೋದಿಲ್ಲ, ಕನ್ಯೆ ಸಿಗಲ್ಲ, ಮದುವೆ ಆಗಲ್ಲ. ಅವನಿಗೆ ವಿಪರೀತವಾದ ಕಾಯಿಲೆ ಬರ್ಲಿಕ್ಕೆ ಶುರುವಾಗತ್ತೆ.
ಮೈ ಮೇಲೆ ದೊಡ್ಡ ದೊಡ್ಡ ಗಾಯಗಳಾಗಿ ಗುಳ್ಳೆಗಳಾಗಿ ರಕ್ತಸ್ರಾವ ಆಗತ್ತೆ, ದುರ್ಗಂಧ ಬರ್ತದೆ. ಆನಂತರ ಕೆಲವು ಸಮಯದಲ್ಲಿ ಶರೀರದಲ್ಲಿ ಹುಳುಗಳಾಗಿ ಅವನಿಗೆ ಚಿತ್ರಹಿಂಸೆ ಕೊಡ್ತಿರುತ್ತೆ, ಶರೀರದಲ್ಲಿ ಅತೀವವಾದ ಸಂಕಟ ಆಗತ್ತೆ. ಒಂದು ದಿನ ಆ ಹಿರಿಯ ಸಹೋದರ ವಿಚಾರ ಮಾಡಿದ, ಇದು ಆ ದುರ್ಗಂಧವನ್ನು ತಾಳಲಾರದೆ ಆ ಆಳಿಗೆ ಹಚ್ಚಿ ಅವನನ್ನ ಊರಿಂದ ಹೊರಗೆ ಹಾಕಿಸ್ಬಿಟ್ಟ. ಅವನು ಅಲ್ಲಿ ಇಲ್ಲಿ ತಿರುಗ್ತಾ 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 ಮನೆಯ ಬೇರೆ ಬೇರೆ ಮನೆಯಲ್ಲಿ ಭಿಕ್ಷೆಯನ್ನು ಬೇಡ್ತಾ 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 ಪ್ರತಿದಿನ ಹಿಂಸೆಯನ್ನು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದ. ಆ ನಂತರದಲ್ಲಿ ಎಲ್ಲಿ ಹೋದರೂ ಕೂಡ ಜನ ಅವನನ್ನ ಮನೆಗೆ ಬಿಟ್ಕೋತಿರ್ಲಿಲ್ಲ. ಕೆಟ್ಟ ವಾಸನೆ ಬರ್ತಾ ಇತ್ತು ಅವನ ಶರೀರದಿಂದ. ಹುಳಗಳು ತುಂಬಿ ಶರೀರ ತುಂಬೆಲ್ಲ ಹುಳಗಳು ಅವನ ಶರೀರದಿಂದ ಹೊರಗೆ ಬರ್ತಾ ಇದ್ವು. ಇದೆಲ್ಲವನ್ನು ನೋಡಿ ಒಂದು ಹಾಳು ಮನೆಯಲ್ಲಿ ಅವನು ಇದ್ದು ಪ್ರತಿದಿನ ಅನ್ನವಿಲ್ಲದೆ ನೀರಿಲ್ಲದೆ ನರಳಿ ನರಳಿ ಚಿತ್ರಹಿಂಸೆಯನ್ನು ಪಡ್ತಾ ಇದ್ದ. ಆದರೂ ಕೂಡ ಅವನಿಗೆ ಸಾವು ಬರ್ತಿಲ್ಲ. ಯಾಕೆ ಮದುವೆ ಆಗಲಿಲ್ಲ? ಒಬ್ಬ ಅಬಲೆಯಾದಂಥ ಸ್ತ್ರೀಯ ಮೇಲೆ ಅತ್ಯಾಚಾರವನ್ನು ಮಾಡಿದ, ಮದುವೆ ಆಗಲಿಲ್ಲ. ಯಾಕೆ ಅವನಿಗೆ ಈ ಪ್ರಕಾರ ಚಿತ್ರಹಿಂಸೆ ಆಯಿತು, ಯಾಕೆ ಈ ಪ್ರಕಾರ ನೋವಾಯಿತು ಅಂತ ಕೇಳಿದರೆ, ವಿಷವನ್ನು ಹಾಕಿದಾತ ಅವನೇ ಆಗಿದ್ದ. ಹಾಗಾಗಿ ಇದೆಲ್ಲವನ್ನು ಚಿತ್ರಹಿಂಸೆಯನ್ನು ಅನುಭವಿಸಬೇಕಾಗತ್ತೆ. ಆನಂತರದಲ್ಲಿ ಲಕ್ಷ್ಮಿ ಕೇಳ್ತಾ ಇದ್ದಾಳೆ, ಪ್ರಭು ಇದೆಲ್ಲ ಯಾ ಏನು ಲೀಲೆ? ಅವರು ಮಾಡಿದ ಕರ್ಮವನ್ನು ಅವರು ಅನುಭವಿಸಲೇಬೇಕಾಗತ್ತೆ, ಅದಕ್ಕೆ ಬೇರೆ ಮಾರ್ಗ ಇಲ್ಲ ಅಂತ ಹೇಳಿರ್ತಕ್ಕಂಥ ವಿಷ್ಣು ಪರಮಾತ್ಮ. ಆನಂತರದಲ್ಲಿ ಹಿರಿಯ ಸಹೋದರ ಅವನು ಕೂಡ ಪ್ರತಿದಿನ ಆ ನೋವನ್ನ ಎದ್ದು ಓಡಾಡ್ಲಿಕ್ಕಾಗ್ತಿಲ್ಲ, ಊಟವನ್ನು ಮಾಡ್ಲಿಕ್ಕಾಗ್ತಿಲ್ಲ, ಬಹಳ ನೋವನ್ನು ಅನುಭವಿಸ್ತಾ ಇದ್ದ. ಅವನ ತಂಗಿ ಮಗಳ ಜೊತೆಗೆ ಮಗನ ಮದುವೆಯನ್ನು ಜೋರಾಗಿ ಮಾಡಿದ. ಮದುವೆ ಆಯಿತು. ಆನಂತರದಲ್ಲಿ ಆ ಇಬ್ಬರು ಗಂಡ ಹೆಂಡತಿ ಸುಖವಾಗಿರುವಂಥದ್ದಾಯಿತು. ಈ ಚಿಕ್ಕವನು ಅವನಿಗೆ ತಪ್ಪು ಮಾಡಿದ ಅರಿವಾಯ್ತ ಅರಿವಾಗ್ತಾ ಇದೆ. ಹೇ ಪರಮಾತ್ಮ, ನಾನು ಬಹಳ ಅನ್ಯಾಯ ಮಾಡಿದ್ದೇನೆ, ಅಬಲೆಯಾದ ಸ್ತ್ರೀ ಮೇಲೆ ಅತ್ಯಾಚಾರ ಮಾಡಿದ್ದೇನೆ, ಆನಂತರ ಆ ಮನೆಗೆ ಬೆಂಕಿ ಹಚ್ಚಿದ್ದೇನೆ, ಹಾಗಾಗಿ ನನಗೆ ಈ ಬದುಕು ಸಾಕಿದೆ, ನನ್ನ ನನಗೆ ಈ ನನಗೆ ಮುಕ್ತಿಯನ್ನು ಕೊಡು, ನನ್ನ ಪ್ರಾಣವನ್ನು ತಗೋ ಅಂತ ಪ್ರತಿದಿನ ಪ್ರತಿಕ್ಷಣ ಬೇಡ್ಕೋತಾ ಇದ್ದ. ಆನಂತರ ಒಂದು ದಿನ ಆ ಗ್ರಾಮದ ಜನರು ಕೆಲವಲ್ಲಿ ವ್ಯಕ್ತಿಗಳು ಆ ದುರ್ಗಂಧ, ಅವನ ಅವನಿಗಿರುವಂಥ ವಿಪರೀತ ಕಾಯಿಲೆಯನ್ನು ನೋಡಿ ಅವನಿರುವಂಥ ಮನೆಗೆ, ಅವನಿರುವಂಥ ಹಾಳು ಮನೆಗೆ ಬೆಂಕಿ ಹಚ್ಚಿ ಹಾಕಿದರು. ಅವನಲ್ಲೇ ಆ ಬೆಂಕಿಲಿ ಸುಟ್ಟು ಕರಕಲಾಗಿ ಸತ್ತು ಹೋಗ್ಬಿಟ್ಟ. ಆನಂತರದಲ್ಲಿ ಅವನ ಅಣ್ಣ ಎರಡನೇ ವ್ಯಕ್ತಿ ಜೈಲಲ್ಲಿ ಜನರಿಂದ ಕಷ್ಟವನ್ನ, ನೋವನ್ನ, ನಿಂದೆಯನ್ನ, ಆರೋಪವನ್ನ, ಅಪಮಾನವನ್ನು ಹೊತ್ತು ಪ್ರತಿದಿನ ಪ್ರತಿಕ್ಷಣ ಚಿತ್ರಹಿಂಸೆಯನ್ನು ಅನುಭವಿಸಿ ಜೈಲಲ್ಲೇ ಸತ್ತು ಹೋಗಬೇಕಾಗತ್ತೆ. ಹಿರಿಯ ಸಹೋದರನು ಕೂಡ ಅವನು ಮಾಡಿದ ಪಾಪಕ್ಕೆ ಪ್ರತಿ ಕ್ಷಣವೂ ಕೂಡ ದುಃಖವನ್ನ, ಸಂಕಟವನ್ನು ಅನುಭವಿಸಬೇಕಾಗತ್ತೆ. ಕೊನೆಗೆ ತನ್ನ ಮಗನ ಮದುವೆಯಾಗಿದೆ, ಸುಖವಾಗಿರಬೇಕು ಅನ್ನುವಂಥ ಇಚ್ಛೆ ಇದೆ, ಆದರೂ ಇರಲಿಕ್ಕೆ ಅವಕಾಶ ಇಲ್ಲ. ಮೊಮ್ಮಗ ಆದ, ಮೊಮ್ಮಗನನ್ನು ನೋಡ್ಕೊಂಡು ಇರಲಿ ಇರಬೇಕು ಅನ್ನುವಂಥ ಅಪೇಕ್ಷೆ ಅವನಿಗೆ ಆಗ್ತಾ ಇದೆ, ಆದರೂ ಕೂಡ ಇರಲಿಕ್ಕೆ ಅವಕಾಶ ಇಲ್ಲ. ಅವನು ಕೂಡ ಚಿತ್ರಹಿಂಸೆಯನ್ನು ಅನುಭವಿಸಿ ಅನುಭವಿಸಿ ಸತ್ತು ಹೋಗ್ತಾ ಇದ್ದಾನೆ. ಹಾಗಾಗಿ ಸದ್ಭಕ್ತ ಬಂಧುಗಳೇ, ತಮಗೆಲ್ಲ ಹೇಳುವಂಥ ತಾತ್ಪರ್ಯ ಏನು ಅಂತ ಕೇಳಿದರೆ, ಕರ್ಮ ಬದ್ಧಶ್ಯ ದೇಹಿನಾಂ, ನಾವು ಮಾಡಿದ ಕರ್ಮ ನಮ್ಮನ್ನು ಯಾವತ್ತೂ ಬಿಡೋದಿಲ್ಲ ಅನ್ನೋದನ್ನು ಯಾರು ಕೂಡ ಮರಿಬಾರದು. ಪ್ರತಿ ಹಂತದಲ್ಲೂ ಕೂಡ ತಾವು ಚಿಂತನೆ ಮಾಡಿ, ಈಗ ನಾವು ಅನ್ಯರ ಸಂಪತ್ತಿಯನ್ನ, ಅನ್ಯರ ಭೂಮಿಯನ್ನ, ಪರಸ್ತ್ರೀಯನ್ನ, ಪರರ ವಸ್ತುವನ್ನ ಅನ್ಯಾಯದಿಂದ ನಾವು ಅಪಹರಣ ಮಾಡಿದ್ದೇವೆ ಅಂತ ಕೇಳಿದರೆ ಅದು ನಮ್ಮಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಕ್ಷಣದಲ್ಲಿ ನಮಗೆ ಖುಷಿ ಕೊಡಬಹುದು, ಆದರೆ ಮುಂದಿನ ದಿನಮಾನಗಳಲ್ಲಿ ಆ ಹಿಂಸೆಯನ್ನು ಅನುಭವಿಸಲೇಬೇಕಾಗತ್ತೆ. ಇವತ್ತು ಮಕ್ಕಳಿಲ್ಲ ಅಂತ ಕೊರಗುವಂಥವರು ಹಿಂದಿನ ಪಾಪ ಕರ್ಮದ ಫಲವಾಗಿ ಆ ದುಃಖವನ್ನು ಅನುಭವಿಸಬೇಕಾಗತ್ತೆ. ನಮಗೆ ಮದುವೆ ಆಗ್ತಾ ಇಲ್ಲ ಅಂತ ನೋವನ್ನು ಪಡುವಂಥವರು ಅದರ ಹಿಂದೆ ದೊಡ್ಡ ಕಾರಣ ಇರುತ್ತೆ. ನಮ್ಮ ಶರೀರ ಸ್ವಾಸ್ಥ್ಯ ಚೆನ್ನಾಗಿಲ್ಲ ಅನ್ನುವಂಥ ಅಂತ ಬಳಲುವಂಥವರು ಅದರ ಹಿಂದೆ ದೊಡ್ಡ ಕಾರಣ ಇರುತ್ತೆ. ಅನ್ಯರ ಸಂಪತ್ತಿ, ಅನ್ಯರ ನಿಂದೆ, ಅನ್ಯರಿಗೆ ಮಾಡಿದ ಅಪಮಾನ, ಆನಂತರ ಪರಸ್ತ್ರೀ, ಪರಧನ, ಪರಸ್ವತ್ತು, ಪರಭೂಮಿ ಅಪಹರಣ ಮಾಡಿರ್ತಕ್ಕಂಥ ಈ ಪಾಪಕೃತ್ಯ ಅದು ನಮ್ಮ ಯಾವ ಜನ್ಮದಲ್ಲೂ ಬಿಡೋದಿಲ್ಲ ಅನ್ನೋದನ್ನು ಯಾರು ಕೂಡ ಮರಿಬಾರದು. ಆ ಕರ್ಮದ ಫಲವೇ ಅನೇಕ ಪ್ರಕಾರ ದುಃಖವಾಗಿ, ಸಂಕಟವಾಗಿ, ನೋವಾಗಿ, ಸಮಸ್ಯೆಯಾಗಿ ಪರಿಣಮಿಸುತ್ತೆ ಅನ್ನುವಂಥ ಮಾತನ್ನು ತಿಳಿಸಿ, ನಾವೆಲ್ಲರೂ ಕೂಡ ನಾವು ಧರ್ಮ ಮಾರ್ಗದಲ್ಲಿ ಹೋಗೋಣ, ಪುಣ್ಯ ಕರ್ಮವನ್ನು ಮಾಡೋಣ, ಸತ್ಕಾರ್ಯವನ್ನು ಮಾಡೋಣ. ನಮ್ಮ ಬದುಕು ಸಾರ್ಥಕವಾಗಬೇಕು ಅಂದಾಗ ಈ ಬದುಕು ನಮಗೆ, ಈ ಈ ಒಂದು ಉದಾಹರಣೆ ನಮಗೆ ಒಂದು ಮಾರ್ಗದರ್ಶನವಾಗತ್ತೆ ಅನ್ನುವಂಥ ಮಾತನ್ನು ತಿಳಿಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.